Hi, hello, welcome back to my YouTube channel. ನೀವು ನೋಡ್ತಿದ್ದೀರಾ Yanu vlogs Kannada YouTube ಚಾನಲ್ನ. ಎಲ್ಲರೂ ವಾಚ್ ಮಾಡ್ತಿರೋ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಲಾಸ್ಟ್ ಟೈಮ್ ನಾನು ಹೇಳ್ದಂಗೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ, ಇವತ್ತು ನನ್ನ ಪಾಪುದು vaccination ಡೇ ಅಂತಲೇ ಹೆಸರಿಟ್ಬಿಟ್ಟಿದ್ದೀನಿ ನಾನು. ಅವಳಿಗೆ ಇವತ್ತು ವ್ಯಾಕ್ಸಿನ್ ಹಾಕಿಸ್ಬೇಕು, 1.5 ಮಂತದ್ದು. ಅದ್ರದ್ದು ವಿಡಿಯೋನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು vaccination ಹಾಕ್ಸೋ ದಿನ ನನಗೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ, because ಯಾಕೆ ಅಂತ ನಾನು ಲಾಸ್ಟಲ್ಲಿ ರೀಸನ್ ಹೇಳ್ತೀನಿ. ಇವಾಗ vaccination ಎಲ್ಲ ಆಗಿದೆ, ಪಾಪು ಆರಾಮಾಗಿದ್ದಾಳೆ. ಅದು ಏನಾಯಿತು ಹೇಗೆ ಅಂತ ನಾನು ತೋರಿಸ್ತೀನಿ. ಇವಾಗ ಇವತ್ತಿನ ಡೇ ಬಂದು, ಇವತ್ತು ಡೇ ಹೇಗಿರುತ್ತೆ, ಹಾಸ್ಪಿಟಲಲ್ಲಿ ಏನೇನಾಗುತ್ತೆ, ಇದನ್ನೆಲ್ಲ ನಾನು ತಿಳಿಸ್ಬೇಕು ಅಂತ ಈ ವಿಡಿಯೋನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಂದು ಸ್ನಾನ ಎಲ್ಲ ಆಗಿದೆ, ಈಗ ಪಾಪುಗೂ ಸಹ ಸ್ನಾನ ಎಲ್ಲ ಮಾಡಿಸಾಗಿದೆ. ಈಗ ಆಸ್ಪತ್ರೆಗೆ ಹೋಗಬೇಕು. ಅಲ್ಲಿ ವಿಡಿಯೋ ಆದರೆ ವಿಡಿಯೋ ಮಾಡ್ಕೊಂಡು ತೋರಿಸ್ತೀನಿ, ಇಲ್ಲ ಅಂದರೆ ಅದನ್ನು ನಾನು ಹೇಳ್ತೀನಿ. ಯಾರೆಲ್ಲ 1.5 month baby ಇದೆ ಅವರೆಲ್ಲ ತಪ್ಪದೆ ಈ ವಿಡಿಯೋ ನೋಡಿ. ನಾನು ಸಹ ಯೂಟ್ಯೂಬಲ್ಲಿ ಒಂದಷ್ಟು vaccination ಮಾಡಿಸಿರೋ ವ್ಲಾಗ್ಸ್ ಇದೆ, ಅದನ್ನೆಲ್ಲ ಚೆಕ್ ಮಾಡಿ ನೋಡಿದ್ದೀನಿ. ಓ, ತುಂಬ ಬೇಜಾರಾಗುತ್ತೆ ಮಕ್ಕಳಿಗೆ ಇಂಜೆಕ್ಷನ್ ಹಾಕಬೇಕಾದ್ರೆ. ಈಗ ನಮ್ಮ ಪಾಪು ಹೇಗೆ ರಿಯಾಕ್ಟ್ ಮಾಡ್ತಾಳೋ ಗೊತ್ತಿಲ್ಲ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಓಕೆ, ನೆಕ್ಸ್ಟು ಆಸ್ಪತ್ರೆದು ತೋರಿಸ್ತೀನಿ ನಾನು. ಓಕೆ,
ಇದು ಆಸ್ಪತ್ರೆ ಒಳಗಡೆ ಮಾಡ್ಕೊಂಡಿರೋಂಥ ವಿಡಿಯೋ. ನಮ್ಮ ಪಾಪುಗೆ ಇಂಜೆಕ್ಷನ್ ಎಲ್ಲ ಹಾಕ್ಸಾದ್ಮೇಲೆ ನಮ್ಮಮ್ಮ ಎತ್ಕೊಂಡು ಸಮಾಧಾನ ಮಾಡಿ ಸ್ವಲ್ಪ ಮಲಗಿಸಿದ್ರು. ಇದು ಅವ್ರು ಡಾಕ್ಟ್ರು ಹೇಳಿದ್ರು, ಹಾಕ್ಸಿದ ಇಂಜೆಕ್ಷನ್ ಹಾಕ್ಸಾದ್ಮೇಲೆ ಒಂದು 10 ಮಿನಿಟ್ಸ್ ಆಚೆ ಕುತ್ಕೊಂಡು ವೇಟ್ ಮಾಡಿ, ಏನೂ ತೊಂದರೆ ಆಗಿಲ್ಲ ಅಂದರೆ ಮನೆಗೆ ಹೋಗ್ಬೋದು ಅಂತ ಹೇಳಿದ್ರು. ಯಾಕೆಂದರೆ ಇಂಜೆಕ್ಷನ್ ಹಾಕಿಸ್ದಾಗ ಪಾಪುಗೆ ಸ್ವಲ್ಪ ಬ್ಲಡ್ ಬಂತು, ಚುಚ್ಚಿದಾಗ ಯೂಶ್ವಲಿ ಬರುತ್ತೆ, ಹಾಗೆ ಸ್ವಲ್ಪ ಬಂತು. ಅದಕ್ಕೆ ಅವರು ವೇಟ್ ಮಾಡೋಕ್ಕೆ ಹೇಳಿದ್ರು. ಸರಿ ಆಯಿತು ಅಂತ ನಾವು ಕುತ್ಕೊಂಡು ವೇಟ್ ಮಾಡಿ ಒಂದು 10 ಮಿನಿಟ್ಸ್ ಬಿಟ್ಟು ನಾವು ಏನೂ ತೊಂದರೆ ಆಗಲಿಲ್ಲ, ವಾಪಸ್ ಮನೆಗೆ ಹೋದ್ವಿ. ನೀವು ನೋಡ್ತಿದ್ದೀರಾ, ತುಂಬ ಜನ ಬರ್ತಿದ್ದಾರೆ. ನಾನು ಹೇಳ್ದಂಗೆ ಇದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾವು ಇಂಜೆಕ್ಷನ್ ಮಾಡಿಸಿದ್ದು, ಏನೂ ತೊಂದರೆ ಇಲ್ಲ. ಅವ್ರವ್ರ ಬಜೆಟ್ ತಕ್ಕನಂಗೆ ಇಂಜೆಕ್ಷನ್ಗಳನ್ನ ಹಾಕಿಸ್ತಾರೆ. ಸೊ ನಮಗೆ ಅನುಕೂಲ ಆಗೋಂಗೆ ನಾವು ಹಾಕ್ಸಿದ್ದೀವಿ.
ತುಂಬ ಜನ ಇದ್ದರು ಮಕ್ಕಳು, ನಾವು ವೇಟ್ ಮಾಡಿದ್ವಿ. ಮೊದಲು ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ, ಅದಾದಮೇಲೆ ಮಗುದು ವೆಯ್ಟ್ ಲೆಕ್ಕ ತೂಕ ವೆಯ್ಟ್ ಮಾಡಿ ಚೆಕ್ ಮಾಡ್ತಾರೆ. ವೆಯ್ಟ್ ಚೆಕ್ ಮಾಡ್ತಾರೆ. ವೆಯ್ಟ್ ಸಹ ಚೆಕ್ ಮಾಡಿಸಿದ್ವಿ. ಪಾಪು ವೆಯ್ಟು ಅದು ಹುಟ್ದಾಗಿಂತ ಇವಾಗ ಸ್ವಲ್ಪ ಬೆಟರ್ ಆಗಿದ್ಲು, ಪರವಾಗಿಲ್ಲ, ಸ್ವಲ್ಪ ಸಮಾಧಾನ ಆಯಿತು. ಯಾಕೆಂದರೆ ಹುಟ್ಟಿದಾಗ ತುಂಬ ಕಮ್ಮಿ ಇದ್ಲು, ಇಟ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ. ಸೊ ಅದಾದಮೇಲೆ ವೆಯ್ಟ್ ಚೆಕ್ ಮಾಡಾದಮೇಲೆ ರಿಜಿಸ್ಟ್ರ್ ಮಾಡಿಸ್ಕೊಂಡೆಲ್ಲ ಆದಮೇಲೆ ನಾವು vaccination ಮಾಡ್ಸೋಕೆ ಹೋದ್ವಿ. ಅಲ್ಲಂತೂ ಏನೋ ಟ್ಯೂಬ್ ಥರ ಫಸ್ಟು ಮಗುಗೆ ಹಾಕ್ತಾರೆ.
ಡ್ರಾಪ್ಸ್ ಥರ ಏನೋ ಹಾಕ್ತಾರೆ. ಅದಾದಮೇಲೆ ಕೈಗೆ ಕೊಟ್ಟರು, ಆಮೇಲೆ ಎರಡು ಕಾಲಿಗೆ ತೊಡೆ ಕೊಡ್ತಾರೆ. ಅತ್ಲು ಕೈ ಕೊಡಬೇಕಾದ್ರೆ ಏನು ಅಷ್ಟು ಪೇನ್ ಆಗಿಲ್ಲ ಅವಳಿಗೆ, ಸಮಾಧಾನವಾಗೇ ಇದ್ಲು. ಅದಾದಮೇಲೆ ಕಾಲಿಗೆ ಕೊಟ್ಟಾಗ ಮತ್ತೆ ಸ್ವಲ್ಪ ಅತ್ಲು, ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ವಿ. ಹಾಕಿಸ್ದಾಗ ಅಷ್ಟಾಗಿ ಅಳಕ್ಕೆ ಹೋಗಿಲ್ಲ. ಅಲ್ಲಿಂದ ಬಂದಾದಮೇಲೆ ಕೊಡಿಸ್ಬೇಕಾದ್ರೆ ಸ್ವಲ್ಪ ಬ್ಲಡ್ ಬಂತು. ಸೊ ಡಾಕ್ಟ್ರ್ ಅಂದರು ಸ್ವಲ್ಪ ಹೊತ್ತು ಕೂತಿದ್ದು, ಒಂದು 10 ಮಿನಿಟ್ಸ್ ಕೂತು ಆಮೇಲೆ ಮನೆಗೆ ಹೋಗಿ ನೀವು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲೇ ಒಂದು 10 ಮಿನಿಟ್ಸ್ ವೇಟ್ ಮಾಡಿದ್ವಿ. ಸೊ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಸರಿ ಅಂದ್ಬಿಟ್ಟು ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೂ ಚೆನ್ನಾಗೇ ಆಟ ಆಡ್ಕೊಂಡಿದ್ಲು, ಏನೂ ತೊಂದರೆ ಇಲ್ಲ. ಸರಿ ಅಂದ್ಬಿಟ್ಟು ಚೆನ್ನಾಗಿ ಫೀಡ್ ಮಾಡಿಸ್ದೆ ನಾನು, ಯಾಕಂದರೆ ಅಕಸ್ಮಾತ್ ಫೀವರ್ ಬರುತ್ತೆ ಅಂದ್ಬಿಟ್ಟು ಡ್ರಾಪ್ಸ್ ಕೊಟ್ಟಿದ್ರು. ಫೀವರ್ ಬಂದರೆ ಅವಳಿಗೆ ತಡ್ಕೊಳ್ಳೋ ಶಕ್ತಿ ಇರಬೇಕು ಅಂತೇಳಿ ಚೆನ್ನಾಗಿ ಫೀಡಿಂಗ್ ಮಾಡಿಸಿ ಚೆನ್ನಾಗಿ ಆಟ ಆಡ್ಸಿದ್ವಿ, ಚೆನ್ನಾಗಿ ಮಾತಾಡ್ಸಿದ್ವಿ, ಎಲ್ಲ ರೇಗಿಸ್ಕೊಂಡು ಚೆನ್ನಾಗಿ ಮಾತಾಡಿಸ್ಕೊಂಡು ಆಮೇಲೆ ಸರಿ ನಿದ್ದೆ ಬಂತು, ಮಲ್ಕೊಂಡ್ಲು. ಮಲ್ಗಿದ್ದು ಒಂದು 2-3 ಅವರ್ಸ್ಗೆ ಮಲ್ಗಿದ್ದು ಒಂದು 2-3 ಅವರ್ಸ್ಗೆ ಎದ್ದೇಳಿದ್ಲು. ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ತೊಡೆ ಭಾಗದಲ್ಲಿ ಸ್ವೆಲ್ಲಿಂಗ್ ಸ್ಟಾರ್ಟ್ ಆಗಿತ್ತು, ಸ್ವೆಲ್ಲಿಂಗ್ ಆಗಿಬಿಟ್ಟಿತ್ತು. ಆಮೇಲೆ ಅವಳಿಗೆ ಮೈಯೆಲ್ಲ ಬಿಸಿ ಆಗೋಗಿತ್ತು. ಓ ಜ್ವರ ಬಂದಿದೆ ಅಂತ ನಾವು ಸರಿ ಸ್ವಲ್ಪ ಕಾಲೆಲ್ಲ ಅಲ್ಲಾಡ್ಸೋಕ್ಕೆಲ್ಲ ತುಂಬಾ ಅಳ್ತಾ ಇದ್ಲು, ಆಗ್ತಿರ್ಲಿಲ್ಲ ಅವಳ ಕೈಲಿ. ಮುಂಚೆ ಎಲ್ಲ ಕಾಲೆಲ್ಲ ಅಲ್ಲಾಡಿಸ್ಕೊಂಡು ಆ್ಯಕ್ಟಿವ್ ಆಗಿರ್ತಿದ್ಲಲ್ಲ, ಅದೇ ಒಂದು ಅಭ್ಯಾಸ ಇರೋದ್ರಿಂದ ಈಗಲೂ ಕಾಲು ಅಲ್ಲಾಡ್ಸೋಕೆ ಹೋಗ್ತಾಳೆ ಅದು, ಬಟ್ ಆಗ್ತಾಯಿಲ್ಲ, ಪೇಯ್ನ್ ಜಾಸ್ತಿ ಆಗ್ತಿದೆ. ನನಗಂತೂ ಕಣ್ಣಲ್ಲಿ ನೀರೇ ಬರೋದು ಅವಳು ಅಳೋದು ನೋಡಿದ್ರೆ. ಮತ್ತೆ ಒಂದು ಬೆಡ್ ಥರ ಇಟ್ಕೊಂಡು ಆ ಬೆಡ್ಡಲ್ಲಿ ಅವಳನ್ನ ಮಲಗಿಸಿ ಕಾಲು ಅಲ್ಲಾಡಿಸ್ತಿರೋ ಥರ ಇಟ್ಕೊಂಡು ತೊಡೆ ಮೇಲೆ ಹಾಕ್ಕೊಂಡು ಅವಳನ್ನ ಕೂತ್ಕೊಂಡಿದ್ದೆ ನಾನಂತೂ. ಏನೂ ತೊಂದರೆ ಆಗಬಾರ್ದು, ಆ ಕಾಲು ಅಲ್ಲಾಡಿಸೋದ್ರಿಂದ ಅವಳಿಗೆ ಪೇಯ್ನ್ ಜಾಸ್ತಿ ಆಗ್ಬೋದು ಅಂತ ಹಾಗೆ ಸಮಾಧಾನ ಮಾಡ್ಕೊಂಡು ನಾನಾದ್ಮೇಲೆ ನೆಕ್ಸ್ಟ್ ನಮ್ಮಮ್ಮ, ನಮ್ಮಮ್ಮ ಆದಮೇಲೆ ನಮ್ಮಕ್ಕ, ಹೀಗೆ ಸುಧಾರಿಸ್ಕೊಂಡು ಬಂದ್ವಿ. ಸಂಜೆ ಆಗ್ತಾ ಆಗ್ತಾ ಇನ್ನೂ ಪೇಯ್ನ್ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಮೈಯೆಲ್ಲ ಬಿಸಿನೂ ಆಗ್ತಿತ್ತು. ಹೆಂಗೋ ಸುಧಾರಿಸ್ಕೊಂಡ್ವಿ. ನೈಟು ಅಳ್ತಾಳೆ, ತುಂಬ ಹಿಂಸೆ ಹಿಂಸೆ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ನನ್ನ ಮಗಳು ಹಾಗೆಲ್ಲ ಏನೂ ಮಾಡಲಿಲ್ಲ. ನೈಟು ತುಂಬಾ ಮೈಯೇನೋ ಬಿಸಿ ಇತ್ತು, ಕಾಲು ಸ್ವೆಲ್ಲಿಂಗ್ ಇತ್ತು. ಆ್ಯಂಡ್ ಒಂದು 10 ಗಂಟೆ 11 ಗಂಟೆ ಆಗ್ತಿದ್ದಂಗೆ ನೈಟು ಸ್ವಲ್ಪ ಕಾಲೆಲ್ಲ ಮೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆವಾಗೇನು ಅವಳ ಕಾಲು ಅಷ್ಟು ಪೇನ್ ಕಮ್ಮಿ ಆಗಿತ್ತು ಅನಿಸುತ್ತೆ. ಕಾಲೆಲ್ಲ ಮೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಕೈಯೂ ಅಷ್ಟು, ಕೈಯಂತೂ ಪೇಯ್ನೇ ಇಲ್ಲ ಬಿಡಿ, ಹಾಕ್ಸ್ದಾಗ್ಲೂ ಅಷ್ಟಿರಲಿಲ್ಲ, ಆಮೇಲೆ ಹೋಗ್ತಾ ಹೋಗ್ತಾನೂ ಅಷ್ಟು ಪೇಯ್ನ್ ಬರಲಿಲ್ಲ ಅವಳಿಗೆ. ಕೈಯೆಲ್ಲ ಚೆನ್ನಾಗಿ ಆಟ ಆಡಿಸ್ಕೊಂಡಿದ್ಲು. ಕಾಲು ಮಾತ್ರ ಸ್ವೆಲ್ಲಿಂಗ್ ಆಗಿತ್ತು, ಅದು ಸ್ವಲ್ಪ ಮೂವ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು, ಅದಕ್ಕೆ ಮಾತ್ರ ಅವಳು ಅಷ್ಟು ಬಿಟ್ಟರೆ ಬೇರೇನಿಲ್ಲ. ನೈಟ್ ಆಗ್ತಾ ಇದ್ದಂಗೆ ಪೇನೆಲ್ಲ ಸ್ವಲ್ಪ ಕಮ್ಮಿ ಆಯಿತು. ಅವಳು ಸ್ವಲ್ಪ ಮೂವ್ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ಲು. ಆದರೆ ಮೈ ಮಾತ್ರ ಜ್ವರ ಬಂದಿರೋದ್ರಿಂದ ಫೀವರ್ ಇತ್ತು. ಅದಕ್ಕೆ ಮಾತ್ರ ಅವಳಿಗೆ ಆಗ್ತಿರಲಿಲ್ಲ. ಒಂಥರ ತುಂಬಾ ಸುಸ್ತಾಗಂಗಿದ್ಲು. ನಾನು ಅದೇ ಫಸ್ಟ್ ಟೈಮ್ ನೋಡಿದ್ದು ಆ್ಯಂಡ್ ಫಸ್ಟ್ ಟೈಮ್ ಫೀವರ್ ಬಂದಿರೋದು 1.5 ತಿಂಗಳಿಗೆ ಇವಾಗಲೇ. ನನಗಂತೂ ನೋಡೋಕ್ಕೆ ಆಗ್ತಿಲ್ಲ ಪಾಪುನ. ಅಷ್ಟು ಒಂಥರ ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದವಳು, ಕಿರ್ಚ್ಕೊಂಡು ಆಟ ಆಡ್ಕೊಂಡೆಲ್ಲ ಇದ್ದವಳು ಇವಾಗ ಸಡನ್ನಾಗಿ ಸೈಲೆಂಟ್ ಆಗೋಗ್ಬಿಟ್ಲು. ಆಮೇಲೆ ಮೈಯೆಲ್ಲ ಬಿಸಿ, ನನ್ನ ಜೊತೆಗೇ ಇರಬೇಕು ಅಂತ ಅನ್ಕೋತಿದ್ದಾಳೆ. ಎಲ್ಲೂ ಹೋಗೋಕ್ಕೆ ಇಷ್ಟಪಡ್ತಾಯಿಲ್ಲ. ತುಂಬಾ ಸಪ್ಪಗಾಗ್ಬಿಟ್ಲು. ಏನಪ್ಪ, ಸರಿ ಏನೂ ಆಗಲ್ಲ ಅಂದ್ಬಿಟ್ಟು ಆಸ್ಪತ್ರೆಯಲ್ಲೇ ಒಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅವರೇ ಡ್ರಾಪ್ಸ್ ಕೊಡ್ತಾರೆ ಹಾಕೋದಕ್ಕೆ. ಸೊ ಅದೇ ಡ್ರಾಪ್ಸ್ನೇ ನಾನು ತೊಗೊಂಡು ಮಗುಗೆ ಮತ್ತೆ ನೈಟ್ ಒಂದ್ಸಲ ಹಾಕೋಕ್ಕೆ ಹೇಳಿದ್ರು. ನೈಟು ಹಾಕಿದ್ವಿ. ನೈಟೆಲ್ಲ ಹಾಗೆ ಮಲ್ಕೊಂಬಿಟ್ಲು. ಸರಿ ಅಂದ್ಬಿಟ್ಟು ನಾವೂ ಸುಧಾರಿಸ್ಕೊಂಡು ಹೆಂಗೋ ಬೆಳಗ್ಗೆ ಆಯಿತು. ಬೆಳಗ್ಗೆ ಆದ್ರೂ ಸಹ ಜ್ವರ ಕಮ್ಮಿ ಆಗಿಲ್ಲ, ಮೈ ಹಾಗೆ ಬಿಸಿ ಇದೆ. ನನಗೆ ಒಂದು ಕಡೆ ಏನು ಕೆಲವರೆಲ್ಲ ಹೇಳ್ತಾರೆ ಒನ್ ಡೇವರೆಗೂ ಇರುತ್ತೆ, ಏನು ಟೆನ್ಷನ್ ತೊಗೊಂಬೇಡಿ ಅಂತ ಹೇಳ್ತಾರೆ. ಸರಿ ಆಯಿತು, ಇವತ್ತು ನೋಡೋಣ ಅಂತೇಳಿ ಅವತ್ತು ಬಿಟ್ವಿ. ಒನ್ ಡೇ ಕಂಪ್ಲೀಟಾಗಿ ಮುಗೀತು. ನೈಟ್ ಆಗ್ತಾ ಬಂತು, ಮತ್ತೆ ಜ್ವರ ಅದೇ ರೀತಿ. ಡ್ರಾಪ್ಸ್ ಹಾಕ್ತೀನಿ, ಪವರ್ ಇರೋವರೆಗೂ ಸ್ವಲ್ಪ ಮೈ ತಣ್ಣಗಿರುತ್ತೆ, ಮತ್ತೆ ಪವರ್ ಕಮ್ಮಿ ಆಗಿದ ತಕ್ಷಣ ಮತ್ತೆ ಜ್ವರ ರೈಸ್ ಆಗುತ್ತೆ. ಹೀಗೆ ಆಗ್ತಾ ಬರ್ತಿತ್ತು. ಈಗ ಸೆಕೆಂಡ್ ಡೇ ನೋಡೋಣ, ಒಂದು 3 ಡೇಸ್ವರೆಗೂ ಜ್ವರ ಇರ್ಬೋದು ಅಂದ್ಕೊಂಡು ಅದನ್ನು ವೆಯ್ಟ್ ಮಾಡಿದ್ವಿ. ಬಟ್ ನೋ, 3 ಡೇಸ್ ಆದ್ರೂ ನಾವು vaccination ಮಾಡಿಸಿ 3 ಡೇಸ್ ಆದ್ರೂ ಸಹ ನಮಗೆ ಪಾಪುಗೆ ಜ್ವರ ಕಮ್ಮಿ ಆಗಲಿಲ್ಲ. ನನಗೆ ಯಾಕೋ ಆಗ್ತಾನೇ ಇರಲಿಲ್ಲ. ಸಂಡೇ ಬಂತು, ನಾವು ಗುರುವಾರ ಹಾಕ್ಸಿದ್ದು. ಸಂಡೇ ಆದ್ರೂ ಪಾಪುಗೆ ಜ್ವರ ಕಮ್ಮಿ ಆಗಿಲ್ಲ. ಸರಿ, ನನಗೆ ಬೇಡ, ಇನ್ನೂ ಡಿಲೇ ಮಾಡೋದು ಬೇಡ ಅಂತೇಳಿ ನಾವು ಸಂಡೇ ಮಾರ್ನಿಂಗ್ 6 ಓ ಕ್ಲಾಕಿಗೆ ಪಾಪುನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದ್ವಿ. ಗೌರ್ಮೆಂಟ್ಗೆ ಹೋಗಲಿಲ್ಲ, ಪ್ರೈವೇಟಿಗೆ ಹೋದ್ವಿ. ನಮ್ಮ ನಿಯರ್ ಬೈ ಹಾಸ್ಪಿಟಲ್ ಇದೆ. ಸೊ ಅಲ್ಲಿಗೆ ಹೋಗಿ ಚೆಕಪ್ ಮಾಡಿಸಿದ್ವಿ. ಅವರಂದರು ಏನಿಲ್ಲ, ಡ್ರಾಪ್ಸು ಚೆನ್ನಾಗಿಲ್ಲ, ಸೊ ಡ್ರಾಪ್ಸ್ ಬೇರೆ ಬರ್ಕೊಡ್ತೀನಿ, ಬೇರೆ ಏನೂ ತೊಂದರೆ ಇಲ್ಲ, ಡ್ರಾಪ್ಸಿಂದಾಗಿ ಪಾಪುಗೆ ಜ್ವರ ಫೀವರ್ ಕಮ್ಮಿ ಆಗ್ತಿಲ್ಲ ಅಂತೇಳಿ ಡ್ರಾಪ್ಸ್ ಚೇಂಜ್ ಮಾಡಿಕೊಟ್ರು. ಕ್ರೋಸಿನ್ ಡ್ರಾಪ್ಸ್ ಅಂತ ಅದನ್ನು ಚೇಂಜ್ ಮಾಡಿಕೊಟ್ರು. ಈ ಡ್ರಾಪ್ಸ್ ಹಾಕಿ, ಇಷ್ಟು ಇಷ್ಟು ಹಾಕಿ, ಇದನ್ನು ಹಾಕಾದ್ಮೇಲೂ ಪಾಪುಗೆ ಕಮ್ಮಿ ಆಗುತ್ತೆ, ಕಮ್ಮಿ ಆಗಿಲ್ಲ ಅಂದರೆ ಮತ್ತೆ ಕರ್ಕೊಂಡು ಬನ್ನಿ, ನಾವು ಚೆಕ್ ಮಾಡೋಣ, ಬೇರೆ ಏನೂ ತೊಂದರೆ ಇಲ್ಲ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು 6 ಅವರ್ಗೆ ಒಂದ್ಸಲ ಡ್ರಾಪ್ಸ್ನ ಹಾಕ್ತಾ ಬನ್ನಿ, ಏನೂ ಆಗೋದಿಲ್ಲ ಅಂತಂದರು. ಸರಿ ಆಯಿತು ಅಂದ್ಕೊಂಡು ನಾವು ಮನೆಗೆ ಕರ್ಕೊಂಡು ಬಂದ್ವಿ. ಆ ಡ್ರಾಪ್ಸ್ನ ಹಾಕಿ ನಾನು ಮಲಗಿಸ್ದೆ, ಚೆನ್ನಾಗಿ ಫೀಡ್ ಮಾಡಿಸಿ ಪಾಪುನ ಮಲಗಿಸಿದ್ವಿ. ಸೊ ಜ್ವರ ಮಧ್ಯಾಹ್ನ ಆಗ್ತಿದ್ದಂಗೆ ಜ್ವರ ಕಮ್ಮಿ ಆಯಿತು. ಜ್ವರ ಕಮ್ಮಿ ಆಯಿತು ಅಂತ ನಾನು ಹಾಗೆ ಬಿಡಲಿಲ್ಲ. ಮತ್ತೆ ಡ್ರಾಪ್ಸ್ ಸಂಜೆ ಮೇಲೆ ಒಂದು 6 ಅವರ್ಸ್ ಆದಮೇಲೆ ಮತ್ತೆ ಡ್ರಾಪ್ಸ್ ಹಾಕಿದೆ. ಹೀಗೆ ಆದಮೇಲೆ ನಮಗೆ ಮಂಡೇ, ಅದು ಸಂಡೇ ನಾನು ತೋರಿಸ್ದೆ, ಮಂಡೇ ಅಷ್ಟೊತ್ತಿಗೆ ನನ್ನ ಮಗಳಿಗೆ ಪೂರ್ತಿ ಜ್ವರ ಕಮ್ಮಿ ಆಯಿತು. ಆಮೇಲೆ ನಾವು ಸ್ನಾನ ಸಹ ಮಾಡಿಸಿರ್ಲಿಲ್ಲ. vaccination ಆದಮೇಲೆ ಒಂದು 3 ಡೇಸ್ ಸ್ನಾನ ಮಾಡಿಸ್ಬಾರ್ದು, ಅದ್ರ ಪವರೆಲ್ಲ ಇಳ್ದೋಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಸ್ನಾನ ಕೂಡ ಮಾಡಿಸಿರ್ಲಿಲ್ಲ ಅವಳಿಗೆ. ಮಂಡೇ ನಾವು ಸ್ನಾನ ಮಾಡಿಸಿದ್ವಿ. ಇವಾಗ ಸ್ವಲ್ಪ ಫ್ರೆಶ್ ಆಗಿ ಆರಾಮಾಗಿ ಮಲಗಿದ್ದಾಳೆ. ಈ ವಿಡಿಯೋನೂ ಸಹ ನಾನು ಮಂಡೇ ಮಾಡ್ತಿರೋದು, because ನನಗೆ ಪಾಪುಗೆ vaccination ಹಾಕ್ಸೋ ದಿನ ಸಹ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. Because ಅವಳನ್ನ ನೋಡ್ಕೊಳ್ಳೋದೇ ಇತ್ತು, ಜೊತೆಗೆ ಆಸ್ಪತ್ರೆಗೆ ಹೋಗಿ ಬಂದ್ವಿ, ಅಲ್ಲಿ ಸ್ವಲ್ಪ ಟೈಮ್ ಆಗೋಯ್ತು, ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಮತ್ತು ಮನೆಗೆ ಬಂದಮೇಲೆ ಪಾಪುನ ಕೇರ್ ಮಾಡೋದೇ ಆಯಿತು. ಅದ್ರ ನೆಕ್ಸ್ಟ್ ಡೇನೂ ಸಹ ಪಾಪುಗೆ ಹುಷಾರಿಲ್ಲದೆ ಇರೋ ಕಾರಣ ನಮಗೆ ಅಷ್ಟು ಟೈಮ್ ಕೊಟ್ಟು ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಸೊ ಅದಕ್ಕೆ ನಾನು ಈ ಮಂಡೇ ವಿಡಿಯೋ ಮಾಡಿ ಇದನ್ನು ಮಂಡೇ ವಿಡಿಯೋ ಮಾಡೋಣ, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ಇವತ್ತು ಮಾಡ್ತಿದ್ದೀನಿ ನಾನು. ಇದಕ್ಕೆ ಲೇಟ್ ಆಗ್ತಿದೆ, ಇಲ್ಲ ನನ್ನ ವಿಡಿಯೋ ಬೇಗ ಬರ್ತಿತ್ತು. ಸೊ ನನ್ನ ಪಾಪುದು vaccination ಡೇ ಇದಾಗಿತ್ತು. ಯಾರೂ ಸಹ ಮಿಸ್ ಮಾಡಬೇಡಿ ವ್ಯಾಕ್ಸಿನೇಷನ್ನು. ಮಕ್ಕಳಿಗೆ ಕೊಡೋದು ಏನಿದೆ, ಮುಂದೆ ಫ್ಯೂಚರಲ್ಲಿ ಮಕ್ಕಳು ಜ್ವರಗಳು ಬಂದರೆ, ಯಾವುದೇ ಥರದ ಕಾಯಿಲೆ ಬಂದ್ರೂ ಫೇಸ್ ಮಾಡಬೇಕು, ಅವ್ರ ಬಾಡಿ ಸ್ಟ್ರೆಂತ್ ಆಗಿರಬೇಕು. ಆ ರೀಸನ್ಗೋಸ್ಕರನೇ ಈ vaccination ಕೊಡೋದು. ಆದರೂ ಈ ತಾಯಿದಿರಿಗೆ ಏನು ಅನಿಸುತ್ತೆ, ಅಯ್ಯೋ ಪುಟ್ಟ ಪಾಪು ಹೇಗೆ ತಡ್ಕೊಳ್ತಾಳೋ ಅನ್ನೋದೆಲ್ಲ ಇರುತ್ತೆ. ಯಾಕಂದರೆ ನನಗೂ ಅದಿತ್ತು, ಈಗ ಯಾಕಪ್ಪ ಇದೆಲ್ಲ ಅಂತ. ಬಟ್ ನಿಜಕ್ಕೂ ಅದನ್ನು ಕೊಡಿಸ್ಲೇಬೇಕು. ಪೇನ್ ಆಗುತ್ತೆ, ಬಟ್ ತಡ್ಕೊಳ್ಳೋಣ, ನಾವು ತಡ್ಕೊಳ್ಳೋಣ, ಮಗುನೂ ಸಮಾಧಾನ ಮಾಡಿ ಅವಳಿಗೂ ಫೀಡಿಂಗ್ ಚೆನ್ನಾಗಿ ಮಾಡಿಸಿ ಶಕ್ತಿ ಬರ್ಸಿದ್ರೆ ಅವಳು ಸಹ ಅದು ವ್ಯಾಕ್ಸಿನೇಷನ್ನ ತಡೆಯೋ ಶಕ್ತಿ ಅವಳಿಗೆ ಬರುತ್ತೆ. ಸೊ ಎಲ್ಲ ತಾಯಂದಿರಿಗೂ ನಾನೊಂದು ಸಜೆಷನ್ ಕೊಡೋದಾದರೆ, ಚೆನ್ನಾಗಿ ಮಗುಗೆ ಫೀಡ್ ಮಾಡಿಸಿ, ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರಿಗೆ ಶಕ್ತಿ ಇದ್ದರೆ ಯಾವುದೇ ಜ್ವರ ಬಂದ್ರೂ ಸಹ ಅದನ್ನು ತಡೆಯೋ ಶಕ್ತಿ ಅವ್ರಿಗೆ ಬಂದಿರುತ್ತೆ. ಸೊ ಹಾಗಾಗಿ ಯಾರು ಸಹ ಯಾವ ಮಂತ್ಗೆ ಎಷ್ಟು ವ್ಯಾಕ್ಸಿನೇಷನ್ಸ್ ಇರುತ್ತೋ ಅದಷ್ಟನ್ನು ಮಿಸ್ ಮಾಡ್ದಂಗೆ ಹಾಕಿಸಿ ಅಂತ ಹೇಳ್ತಾ, ನಾನು ಮುಂದಿನ ನನ್ನ ಪಾಪುದು ಇವಾಗ 1.5 ಮಂತ್ದು vaccination ಆಯಿತು. ನೆಕ್ಸ್ಟು ಇರೋದು ನಮಗೆ 2.5ದು, ಅಂದರೆ 1 ಮಂತ್ ಗ್ಯಾಪ್ ಇದೆ ಅಷ್ಟೇ. ಅದರಲ್ಲಿ ಇನ್ನೊಂದು vaccination ಮಾಡ್ತಾರೆ, ಅದನ್ನು ಸಹ ಮಾಡ್ತೀವಿ, ಅದನ್ನು ಸಹ ವಿಡಿಯೋ ಮಾಡ್ತೀನಿ. ಆವಾಗ ನನ್ನ ಮಗಳು ಹೇಗಿದ್ಲು ಅಂತ ಅದನ್ನು ಸಹ ತೋರಿಸ್ತೀನಿ ನಾನು. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ಬೇಬಿದು vaccination video ಮುಗಿಸ್ತಾ ಇದ್ದೀನಿ. Thank you for watching. Take care. Bye.